ಕರ್ನಾಟಕದ ರಾಜಕಾರಣದಲ್ಲಿ ಮಧುಜಾಲ, ಹನಿ ಟ್ರ್ಯಾಪ್ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದಕ್ಕೆ ಆರೋಪಗಳು, ಆಪಾದನೆಗಳು, ಬಹಿರಂಗವಾಗಿರುವ ವಿಡಿಯೋಗಳು, ಬಂದಿರುವಂತಹ ಕೋರ್ಟ್ ಮೂಲಕವಾಗಿ ತಂದಿರುವಂತಹ ಅನೇಕ ಪ್ರತಿಬಂಧಗಳು ಇವೆಲ್ಲವೂ ಕೂಡ ಸಾಕ್ಷಿಯನ್ನು ಪುಷ್ಟೀಕರಿಸ್ತಾ ಹೋಗ್ತವೆ. ಯಾಕಂದರೆ ಇಂಥದ್ದೊಂದು ಸಿಡಿಗಳಿದ್ದಾವೆ, ಇಂಥದ್ದೊಂದು ವಿಡಿಯೋ ಇದೆ, ಇಂಥದ್ದೊಂದು ಪ್ರಯತ್ನ ನಡೆದಿದೆ, ಇವೆಲ್ಲವೂ ಕೂಡ ನಡೀತಾ ಇದ್ದಿದ್ದು ಒಂದು ಭಾಗ. ಆದರೆ ಈಗ ಮುಂದುವರೆದ ಭಾಗ ಹೇಗಿದರ ಪ್ರಯತ್ನ ನಡೀತಾ ಇದೆ ಅನ್ನುವಂಥದ್ದು ಇವತ್ತು ವಿಧಾನಸಭೆಯಲ್ಲಿ News18 Kannada ದ ವರದಿ ಪ್ರಸ್ತಾಪ ಆಗಿದೆ. ಸಚಿವರೊಬ್ಬರ ಹನಿಟ್ರ್ಯಾಪ್ ಬಗ್ಗೆ News18 ನಿನ್ನೆಯಷ್ಟೇ ವರದಿಯನ್ನು ಮಾಡಿತ್ತು. ಅದು ಇವತ್ತು ಸದನದಲ್ಲೂ ಕೂಡ ಪ್ರಸ್ತಾಪ ಆಗಿದೆ. ಒಬ್ಬ ಸಚಿವರನ್ನ, ತುಮಕೂರು ಭಾಗದ ಒಬ್ಬ ಸಚಿವರನ್ನ ಮಧುಜಾಲದಲ್ಲಿ ಸಿಲುಕಿಸುವಂತಹ ಪ್ರಯತ್ನ ನಡೆದಿದೆ ಅಂತ ಹೇಳಿ, ತುಮಕೂರು ಭಾಗದ ಸಚಿವರನ್ನ ಮಧುಜಾಲಕ್ಕೆ ಕೆಡವುವಂತಹ ಯತ್ನ ನಡೆದಿದೆ. ಈ ವರದಿಯನ್ನು ನಾವು ನಿನ್ನೆ ಮಾಡಿದ್ವಿ. ಹನಿ ಟ್ರ್ಯಾಪ್ ಅನ್ನು ಮಾಡುವಂತಹ ಒಂದು ಪ್ರಯತ್ನ ಇಲ್ಲಿ ನಡೆದಿದೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಒಂದು ವಿಚಾರ ಆಗಿತ್ತು. ಯಾಕಂದರೆ ಇದು ಕಾಂಗ್ರೆಸ್ನ ಪಡಸಾಲೆಯಲ್ಲಿ ಬಹಳ ಸುದೀರ್ಘವಾಗಿ ಚರ್ಚೆ ಆಗ್ತಾ ಇದೆ. ಈ ವಿಚಾರಗಳು ಅನೇಕರಿಗೆ ಗೊತ್ತಿರುವಂತಹ ಸಂಗತಿಯಾಗಿದೆ ಮತ್ತು ಪ್ರಭಾವಿ ಸಚಿವರೊಬ್ಬರು ಇದಕ್ಕೆ ಸಂಬಂಧಪಟ್ಟಂತೆ ತನ್ನ ಪಕ್ಷದ ಪ್ರಮುಖ ನಾಯಕರುಗಳಿಗೆ ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಒಂದು ಟೀಮ್ನಿಂದ ಹನಿ ಟ್ರ್ಯಾಪ್ಗೆ ಸತತ ಪ್ರಯತ್ನವೂ ನಡೆದಿದೆ ಅಂತೆ. ಇದು ಸರ್ಕಾರದ ಒಳಗಡೆನೇ ಇದ್ದುಕೊಂಡು ಸರ್ಕಾರದಲ್ಲಿನೇ ಇರುವಂತಹ ವ್ಯಕ್ತಿಗಳೇ ಇದನ್ನು ಮಾಡಿಸ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಆಪಾದನೆಯ ಭಾಗ ಆಗಿದೆ. ಒಂದು ಟೀಮ್ನಿಂದ ಹನಿ ಟ್ರ್ಯಾಪ್ಗೆ ಸತತ ಪ್ರಯತ್ನ ನಡೆದಿತ್ತು ಅನ್ನುವಂಥದ್ದು ಕೂಡ ಗೋಚರ ಆಗ್ತಾ ಇರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಒಬ್ಬ ಸಚಿವರನ್ನೇ ಪ್ರಮುಖವಾಗಿ ಟಾರ್ಗೆಟ್ ಮಾಡ್ಕೊಳ್ಳಲಾಗಿತ್ತು, ಅವರ ಹತ್ರನೇ ಇದಕ್ಕೆ ಬೇಕಾಗಿರುವಂಥ ತಂಡವನ್ನು ಕಳಿಸಲಾಗಿತ್ತು ಅಂತ ಹೇಳಿ. ಆ ಸತತ ಪ್ರಯತ್ನದ ನಂತರ ಸಚಿವರು ಏನು ಮಾಡ್ತಾರೆ, ಅವರು ಒಂದು ಸ್ವಲ್ಪ ಮಟ್ಟಿಗೆ ಅಲರ್ಟ್ ಆಗಿದ್ದಾರೆ ಈ ವಿಚಾರದಲ್ಲಿ. ಅವರು ಏಕಾಏಕಿ ದಾರಿ ತಪ್ಪಿಲ್ಲ ಮತ್ತು ಇವರ ಜಾಲಕ್ಕೆ ಸಿಲುಕಿಲ್ಲ ಅಂತ ಹೇಳಿ News18 ವರದಿಯ ಬಗ್ಗೆ ವಿಧಾನಸಭೆಯಲ್ಲಿ ಇವತ್ತು ಪ್ರಸ್ತಾಪ ಆಗಿದೆ. ಹೇಗೆ ಈ ವಿಚಾರಗಳು ಈಗ ಚರ್ಚೆ ಆಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಕೂಡ ಸದನದ ಒಳಗಡೆ ಪ್ರಸ್ತಾಪ ಮಾಡಿದ್ದಾರೆ. ಶಾಸಕ ಸುನಿಲ್ ಕುಮಾರ್ ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ. ಯಾವ ಸ್ವರೂಪದಲ್ಲಿ ನಡೀತಿದೆ ಹನಿ ಟ್ರ್ಯಾಪ್ ಬಗ್ಗೆ ಬಿಜೆಪಿ ಶಾಸಕ ವಿ. ಸುನಿಲ್ ಕುಮಾರ್ ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ನಿಜಕ್ಕೂ ಕೂಡ ನಮ್ಮ ರಾಜ್ಯದ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಪ್ರಶ್ನೆಯನ್ನು ಅವರು ಮಾಡಿದ್ದಾರೆ. ಯಾವ ಸ್ವರೂಪದಲ್ಲಿ ರಾಜಕಾರಣದಲ್ಲಿ ಇದ್ದುಕೊಂಡು ನಾವು ಕೆಲಸ ಮಾಡೋದಕ್ಕೆ ಸಾಧ್ಯ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡಿದೆ. ಈ ಹನಿ ಟ್ರ್ಯಾಪ್ ಜಾಲ ಇದೆಯಲ್ಲ, ಈ ಮಧುಜಾಲ ಏನು ನಡೀತಾ ಇದೆಯಲ್ಲ, ಇದು ಬಹಳ ವಿಸ್ತೃತವಾಗಿ ಕೆಲವರನ್ನ ಟಾರ್ಗೆಟ್ ಮಾಡಿ ಅವರನ್ನು ತಮ್ಮ ಬಲೆ ಕೆಡವಿ ಆ ಮೂಲಕವಾಗಿ ನಾನಾ ಸ್ವರೂಪದ ವಸೂಲಿಗಳನ್ನು ಅಥವಾ ಅವರನ್ನ ಅವರ ಚಾರಿತ್ರ್ಯ ವಧೆಯನ್ನು ಮಾಡೋದರ ಮೂಲಕವಾಗಿ ಅಧಿಕಾರದಿಂದ ಕೆಳಗಿಳಿಸುವ ಅಥವಾ ಅವರನ್ನ ಅಧಿಕಾರದಿಂದ ದೂರ ಇರಿಸುವಂತಹ ಪ್ರಯತ್ನವೂ ಕೂಡ ನಡೀತಾ ಇದೆ ಅಂತೇಳಿ. ಹೀಗೆ ಇದೇ ಕಾರಣಕ್ಕಾಗಿ ಇವತ್ತು ಸುನಿಲ್ ಕುಮಾರ್ ಅವರು ಸದನದಲ್ಲಿ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ, ಕಳವಳ ವ್ಯಕ್ತಪಡಿಸಿದ್ದಾರೆ. ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಕೆಲವೊಂದು ಅಂಶವನ್ನು ನಾವಿಲ್ಲಿ ಗಮನಿಸಲೇಬೇಕು. ಯಾಕಂದರೆ ರಾಜಕಾರಣಿಗಳಿಗೆ ಇದರಿಂದಾಗಿ ಸಹಜವಾಗಿಯೇ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಎರಡು ಅಂಶಗಳ ಬಗ್ಗೆ ಇಲ್ಲಿ ಉಲ್ಲೇಖ ಆಗ್ತಾ ಇದೆ. ಒಂದು, ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದಕ್ಕೆ ಅಥವಾ ಒಬ್ಬರ ಬೆಂಬಲದಿಂದ ಇನ್ನೊಬ್ಬರ ಬೆಂಬಲ ಕಡೆಗೆ ಹೋಗೋದಕ್ಕೂ ಕೂಡ ಈ ರೀತಿಯಾದಂತಹ ವಿಡಿಯೋಗಳ ಬಳಕೆ ಆಗ್ತಾ ಇದೆ ಅನ್ನುವಂಥದ್ದು ಬಹಳ ಗಂಭೀರವಾಗಿರ್ತಕ್ಕಂಥ ಒಂದು ಆಪಾದನೆ ಕೇಳಿ ಬರ್ತಾ ಇದೆ. ಹನಿಟ್ರ್ಯಾಪ್ ಬಗ್ಗೆ ರಾಜಕಾರಣಿಗಳಲ್ಲಿ ಭಯ ಶುರುವಾಗಿದ್ಯಾ ಅಂತ ಹೇಳಿ, ಅಂದರೆ ಯಾರ್ಯಾರನ್ನೂ ಕಳಿಸಿ ಈ ರೀತಿಯಾದಂತಹ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳುವಂತಹ ಪ್ರಯತ್ನವೂ ಕೂಡ ನಡೀತಾ ಇದೆ ಅನ್ಕೊಂಡು. ಒಂದು, ಅವ್ರು ಯಾಕೆ ದಾರಿ ತಪ್ಪುತ್ತಾರೆ ಅನ್ನುವಂತಹ ಸಹಜವಾದ ಪ್ರಶ್ನೆ ಇದ್ದೇ ಇರುತ್ತೆ, ಇಲ್ಲ ಅಂತೇಳಿ ಅಲ್ಲ. ಆದರೆ ಅವ್ರನ್ನ ದಾರಿ ತಪ್ಪಿಸುವ ಪ್ರಯತ್ನವೂ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಇನ್ನೊಂದು ವಾಸ್ತವ ಇರುವಂಥದ್ದು. ಹಾಗೆಯೇ ಈ ಹನಿಟ್ರ್ಯಾಪ್ ಬಗ್ಗೆನೇ ವಿಚಾರಗಳಿರುವಂಥದ್ದು ಅಂತ ಹೇಳಿದ್ರೆ, ಸಾರ್ವಜನಿಕ ಜೀವನವೇ ಬೇಡ ಅನ್ನಿಸ್ಬಿಟ್ಟಿದೆ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಹಲವು ರಾಜಕಾರಣಿಗಳು ಇದನ್ನು ಹೇಳ್ತಾ ಇದ್ದಾರೆ. ಸಾರ್ವಜನಿಕ ಜೀವನನೇ ಬೇಡ ಅನ್ನುವಂಥ ರೀತಿಯಲ್ಲಿ ನಡೀತಾ ಇದೆ. ಕರ್ನಾಟಕ ರಾಜಕಾರಣದಲ್ಲಿ ನಿಜಕ್ಕೂ ಕೂಡ ಅಸಹ್ಯಕರ ವಾತಾವರಣ ಒಂದು ಸೃಷ್ಟಿಯಾಗ್ತಾ ಇದೆ. ಸಿಡಿಗಳನ್ನು ಮಾಡ್ತಕ್ಕಂಥದ್ದು, ಆ ಮೂಲಕವಾಗಿ ಹೆದರಿಸುವಂಥದ್ದು, ಬೆದರಿಸುವಂಥದ್ದು, ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಇವೆಲ್ಲವೂ ಕೂಡ ನಡೀತಿದೆ. ಸರ್ಕಾರವೇ ಹನಿಟ್ರ್ಯಾಪ್ ಫ್ಯಾಕ್ಟರಿ ಇಟ್ಕೊಂಡ್ರೆ ಸಾರ್ವಜನಿಕರ ಗತಿ ಏನು ಅನ್ನುವಂತಹ ಪ್ರಶ್ನೆಯನ್ನ ಮಾಡಲಾಗಿದೆ. ಇಲ್ಲಿ ಈ ಸರ್ಕಾರದ ಅವಧಿಯಲ್ಲಿ ಮಾತ್ರ ಈ ಹನಿ ಟ್ರ್ಯಾಪ್ನ ವಿಚಾರ ಪ್ರಸ್ತಾಪ ಆಗಿದೆ ಅಂತೇಳಿ ಅಲ್ಲ, ಹಿಂದಿನ ಸರ್ಕಾರದ ಅವಧಿಯಲ್ಲೂ ಕೂಡ ನಿಮ್ಗೆ ಗೊತ್ತಿರ್ಬೋದು, 2020ನೇ ಇಸುವಿಯಲ್ಲಿ ಆಗ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಆದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಯನ್ನ ಬ್ಲಾಕ್ ಮೇಲ್ ಮಾಡಲಾಗಿದೆ ಸಿಡಿಗಳನ್ನ ಇಟ್ಟುಕೊಂಡು ಅಂತೇಳಿ ಒಬ್ಬರು ಶಾಸಕರ ಆಪಾದನೆಯನ್ನ ಮಾಡ್ತಾರೆ. ಅಂದ್ರೆ ಯಾವ ಸ್ವರೂಪದಲ್ಲಿದೆ ಅಂತ ಹೇಳಿ, ಯಾವ ಸ್ವರೂಪದಲ್ಲಿ ಸಿಡಿ ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾವೆ ಅನ್ನುವಂಥದ್ದು ಪ್ರಶ್ನೆಯಾಗಿದೆ. ಸ್ವಪಕ್ಷೀಯರನ್ನ, ವಿರೋಧಿಗಳನ್ನ ಹತ್ತಿಕ್ಕೋದಿಕ್ಕೆ ಇದೆಂಥ ಅಸ್ತ್ರ ಬಳಕೆ ಆಗ್ತಾ ಇದೆ ಅಂತ ಹೇಳಿ ತಮ್ಮ ತಮ್ಮ ಪಕ್ಷದ ಒಳಗಡೆನೇ ಇದು ನಡೀತಾ ಇದೆ ಅಂತ ಹೇಳಿ ಬಿಜೆಪಿಯವರು ಬಿಜೆಪಿಯವರ ವಿರುದ್ಧನೇ ಆರೋಪವನ್ನು ಮಾಡಿದ್ರು, ಕಾಂಗ್ರೆಸ್ನವರು ಕಾಂಗ್ರೆಸ್ನವರ ವಿರುದ್ಧನೇ ಆರೋಪವನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ಬಿಜೆಪಿಯವರು ಕಾಂಗ್ರೆಸ್ ವಿರುದ್ಧ ಆರೋಪವನ್ನು ಮಾಡ್ತಾರೆ, ಕಾಂಗ್ರೆಸ್ನವರು ಬಿಜೆಪಿಯವರ ವಿರುದ್ಧ ಆರೋಪ ಮಾಡ್ತಾರೆ. ಪರಿಸ್ಥಿತಿ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಅಂತ ಹೇಳಿ, ಯಾವ ಸ್ವರೂಪದಲ್ಲಿ ನಡೀತಾ ಇದೆ. ಒಂದು, ಈಗಾಗಲೇ ಬಹಿರಂಗ ಆಗಿರ್ತಕ್ಕಂಥ ವಿಡಿಯೋದ ಮೂಲಕವಾಗಿ ಒಬ್ಬ ವ್ಯಕ್ತಿಗೆ ಮಾತ್ರ ಅನ್ವಯ ಆಗಿರುವಂಥದ್ದು, ಕೇವಲ ಅವರೊಬ್ಬರೇ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳುವಂಥ ರೀತಿಯಾದಂತಹ ಚರ್ಚೆ ಆಗ್ತಿದೆಯಲ್ಲ, ಅದು ಅದಕ್ಕೆ ಸೀಮಿತ ಅಲ್ಲ. ಅದರಿಂದ ಆಚೆಗೆ ಅನೇಕ ರೀತಿಯಾದಂತಹ ಸಿಡಿ ಫ್ಯಾಕ್ಟರಿಗಳನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಅಂತೇಳಿ. ಯಾರಿಗೇ ಆಗಲಿ ಇಂತಹ ಅಸಹ್ಯ ಕೆಲಸಗಳನ್ನು ಮಾಡಬೇಡಿ ಅಂತೇಳಿ ಸುನಿಲ್ ಕುಮಾರ್ ಅವರು ಸದನದ ಒಳಗಡೆ ವಿನಂತಿಯನ್ನು ಮಾಡ್ಕೊಂಡಿದ್ದಾರೆ. ಇದು ಆಗ್ಲೇ ನಾನು ಹೇಳಿದಂಗೆ ಇದು ಈ ಸರ್ಕಾರಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಹಿಂದೆಯೂ ಕೂಡ ಇದು ನಡೆದಿತ್ತು, ಮುಂದೆ ನಡೀಲೂಬಹುದು ಅಂತ ಹೇಳಿ. ಸರ್ಕಾರ ತನ್ನ ಚಿಹ್ನೆಯನ್ನು ಗಂಡಬೇರುಂಡವನ್ನು ಬಿಟ್ಟು ಗುಬ್ಬಚ್ಚಿಯನ್ನು ಹಾಕೊಳ್ಳಿ ಅಂತೇಳಿ ಅವರು ತಪರಾಕಿಯನ್ನು ಹಾಕಿದ್ದಾರೆ. ನೀವು ಗಂಡಬೇರುಂಡವನ್ನು ಇಟ್ಕೊಂಡು ಏನು ಬಹಳ ಶಕ್ತಿಶಾಲಿಗಳು ಅನ್ನೋ ರೀತಿಯಲ್ಲಿ ತೋರಿಸ್ಕೊಳ್ಬೇಡಿ, ನೀವು ಗುಬ್ಬಚ್ಚಿನ ಇಟ್ಕೊಂಬಿಡಿ, ಈ ಗಂಡಬೇರುಂಡ ಲಾಂಛನ ಬೇಕಾಗಿಲ್ಲ ಅನ್ನುವಂತಹ ಧಾಟಿಯಲ್ಲೂ ಕೂಡ ಮಾತನಾಡಿದ್ದಾರೆ. ಗೃಹ ಸಚಿವರು ಏನು ಮಾಡ್ತಿದ್ದಾರೆ ಅಂತೇಳಿ ಸರ್ಕಾರಕ್ಕೆ ಸುನಿಲ್ ಕುಮಾರ್ ಅವರು ಪ್ರಶ್ನೆನ ಕೇಳಿದ್ದಾರೆ, ಸವಾಲು ಹಾಕಿದ್ದಾರೆ. ಸುನಿಲ್ ಕುಮಾರ್ ಅವರು ಸದನದಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಯಾರು ಇದಕ್ಕೇನು ಒಂದು ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಗೌರವದಿಂದ ಬದುಕೋದು ಬೇಡವಾ? ಯಾರ ಬಗ್ಗೆ ಯಾರು ಹನಿಟ್ರ್ಯಾಪ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಏನ್ ಪರಿಸ್ಥಿತಿ ಇದು? ಇವತ್ತು ಸುದ್ದಿ ಓಡಾಡ್ತಾ ಇರೋದು, ಸುದ್ದಿ ಹರಿದಾಡ್ತಾ ಇರೋದು ನೋಡಿದ್ರೆ ಸಾರ್ವಜನಿಕ ಬದುಕೇ ಬೇಡ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಸುದ್ದಿಗಳು ಹರಿದಾಡ್ತಾ ಇದೆ. ಹಾಗಾದ್ರೆ ಈ ಸರ್ಕಾರಕ್ಕೊಂದು ಜವಾಬ್ದಾರಿ ಇಲ್ಲೇನು? ವಿರೋಧಿಗಳನ್ನ ತನ್ನ ಪಕ್ಷದಲ್ಲಿರುವಂತಹ ಪ್ರತಿಸ್ಪರ್ಧಿಗಳನ್ನ ಹತ್ತಿಕ್ಕಬೇಕು ಅನ್ನುವ ಕಾರಣಕ್ಕೋಸ್ಕರ ಯಾವ ಲೆವೆಲ್ಗೆ ಬೇಕಾದ್ರೆ ಹೋಗ್ಬೋದಾ? ಸರ್ಕಾರವೇ ಹನಿಟ್ರ್ಯಾಪ್ ಫ್ಯಾಕ್ಟರಿ ಇಟ್ಕೊಂಡ್ರೆ ಇನ್ಯಾರಿಗೆ ಬುದ್ಧಿವಾದ ಹೇಳ್ತೀರಿ ನೀವು? ಯಾರಿಗೆ ಉಪದೇಶ ಮಾಡ್ತೀರಿ? ಸರ್ಕಾರಕ್ಕೆ ಅಥವಾ ಇನ್ಯಾವುದೋ ವ್ಯಕ್ತಿಗಳಿಗೆ ವಿರೋಧಿಗಳನ್ನ ಹತ್ತಿಕ್ಲಿಕ್ಕೆ ಅಥವಾ ಸ್ವಪಕ್ಷೀಯರನ್ನ ಹತ್ತಿಕ್ಲಿಕ್ಕೆ ಬೇರೆ ಮಾರ್ಗ ಇಲ್ಲೇನು?
ಎಸ್, ಮುಕ್ತಾಯ ಮಾಡಿ.
ಇದಕ್ಕೆ ಇನ್ಯಾರೋ ಕೈವಾಡ ನನಗೆ ಗೊತ್ತಿಲ್ಲ. ಇಂಥ ಪರಿಸ್ಥಿತಿ ಇವತ್ತು ಹರಿದಾಡ್ತಾ ಇರೋದು ನೋಡಿದಾಗ ಒಂದು ಆಶ್ಚರ್ಯ ಆಗಿದೆ. ಎಲ್ಲರೂ ಇದಕ್ಕೆ ಒಂದು ಧ್ವನಿಯಿಂದ ಕೈ ಜೋಡಿಸಬೇಕಾಗಿರೋದು. ಇವತ್ತು ಯಾರೋ ಒಬ್ರ ಮೇಲೆ ನನಗೆ ಅವ್ರ ಮೇಲೆ ಸರಿ ಇಲ್ಲ ಅಂತೇಳಿ ಇನ್ನೊಂದೇನೋ ಮಾಡ್ತೀನಿ ಅಂತ ಹೊರಟ್ರೆ ಏನ್ ನಡ್ಸಕ್ ಕೊಟ್ಟಿದ್ದೀರಿ ರಾಜ್ಯನ ನೀವು?
ಆಯ್ತು ಆಯ್ತು, ಮುಗಿಸ್ತೀನಿ.
ಆದ್ರೆ ಗಂಡಸ್ತನ ತರ ಸರ್ಕಾರ ನಡೆಸಬೇಕು. ಅದು ಬಿಟ್ಟು ಯಾರು ಹೆಂಗ್ ಬೇಕಾದ್ರೆ ವೀಲಿಂಗ್ ಮಾಡ್ಬೋದು, ಯಾರು ಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕಲ್ಲು ತೂರಾಟ ಮಾಡ್ಬೋದು, ಯಾರು ಬೇಕಾದ್ರೆ ಬೆಂಕಿ ಹಚ್ಬೋದು ಅಲ್ಲ ಸರ್ಕಾರ ಅಂತಂದ್ರೆ. ಹಾಗಾಗಿ ಮಾನ್ಯ ಗೃಹ ಸಚಿವರು ಸ್ವತಂತ್ರವಾಗಿ ಕೆಲಸ ಮಾಡ್ಲಿಕ್ಕೆ ವಿಫಲರಾಗಿದಾರ? ಅವರ ಇಲಾಖೆನ ಇನ್ಯಾರ ಕೈಯಾಡಿಸ್ತಾ ಇದಾರ? ಅವ್ರಿಗೆ ಇಲಾಖೆ ಮೇಲೆ ಇಂಟ್ರೆಸ್ಟ್ ಇಲ್ವಾ? ಅವ್ರು ಕೈ ಕಟ್ಟು ಕುಳಿತಿದಾರ? ಇಂಥವೆಲ್ಲ ಪ್ರಶ್ನೆಗಳು ಕೂಡ ಇದು ಸಹಜವಾಗಿ ಉದ್ಭವ ಆಗಿದೆ.
ಹೀಗೆ ಬಹಳ ಖಾರವಾಗಿ ಸರ್ಕಾರವನ್ನು ಪ್ರಶ್ನಿಸಿದ್ದಾರೆ ಮತ್ತು ಎಲ್ಲರೂ ಕೂಡ ಈ ವಿಚಾರದಲ್ಲಿ ಎಚ್ಚೆತ್ತುಕೊಳ್ಬೇಕು ಅನ್ನೋಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಎಲ್ಲರೂ ಕೂಡ ಈ ವಿಷಯದಲ್ಲಿ ಒಗ್ಗೂಡಬೇಕು ಅನ್ನೋಂಥ ವಿಷಯವನ್ನು ಕೂಡ ಹೇಳಿದ್ದಾರೆ. ಯಾಕಂದರೆ ಇಲ್ಲಿ ಹನಿ ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ಹನಿ ಟ್ರ್ಯಾಪ್ ಮೂಲಕವಾಗಿ ಒಬ್ಬರ ತೇಜೋವಧೆಯನ್ನು ಮಾಡುವಂಥದ್ದು ಮಾತ್ರ ಅಲ್ಲ, ಆ ಮೂಲಕವಾಗಿ ರಾಜಕೀಯವಾಗಿ ಬೇರೆ ಏನನ್ನೋ ಸಾಧಿಸೋದಕ್ಕೂ ಕೂಡ ಹೊರಟಿರ್ತಾರಲ್ಲ, ಅದರ ಬೆನಿಫಿಟನ್ನು ಇನ್ನೊಬ್ಬರು ಇನ್ನೊಂದು ರೀತಿಯಲ್ಲಿ ಪಡ್ಕೊಳ್ತಾ ಇದ್ದಾರಲ್ಲ, ಅದು ಕೂಡ ಅಷ್ಟೇ ಗಂಭೀರವಾಗಿರ್ತಕ್ಕಂಥ ವಿಚಾರ ಅನ್ನೋದನ್ನು ಸದನದಲ್ಲೂ ಕೂಡ ಪ್ರಸ್ತಾಪ ಆಗಿದೆ. ಆದರೆ ಸರ್ಕಾರ ಎಷ್ಟರ ಮಟ್ಟಿಗೆ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನು ನೋಡಬೇಕು. ಯಾಕಂದರೆ ಅವರವರೇ ಇದನ್ನು ಮಾಡ್ತಾ ಕೂತ್ಕೊಂಡಾಗ ಯಾರು ಇಲ್ಲಿ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅನ್ನುವಂಥ ಪ್ರಶ್ನೆ ಇದ್ದೇ ಇರುವಂಥದ್ದು.